ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ಈ ಪವಿತ್ರ ಕಥೆಯನ್ನು ಯಾರು ಕೇಳುತ್ತಾರೋ ಅವರಿಗೆ ಲಕ್ಷ್ಮೀ ದೇವಿಯ ಅನುಗ್ರಹ ಲಭಿಸುತ್ತದೆ. ವೀಕ್ಷಕರೇ, ಈ ಪವಿತ್ರವಾದ ಕಥೆಯನ್ನು ನೀವು ಪೂರ್ಣವಾಗಿ ಕೇಳಬೇಕು. ಕಥೆಯನ್ನು ಮಧ್ಯದಲ್ಲಿ ನಿಲ್ಲಿಸಿದರೆ ನಿಮಗೆ ಯಾವುದೇ ಫಲ ಲಭಿಸುವುದಿಲ್ಲ. ವೀಕ್ಷಕರೇ, ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ Lakshmi Devi ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕಥೆಗೆ ಬರೋಣ. ಪುರಾತನ ಕಾಲದಲ್ಲಿ ಅವಂತಿ ಎಂಬ ನಗರವಿತ್ತು. ಆ ನಗರದಲ್ಲಿ ರಂಗಪ್ಪ ಮತ್ತು ಸುಭದ್ರ ಎಂಬ ದಂಪತಿಗಳಿದ್ದರು. ರಂಗಪ್ಪ ಮರಗೆಲಸ ಮಾಡುತ್ತಾ ಜೀವನ ನಡೆಸುತ್ತಿದ್ದರು. ಆ ದಂಪತಿಗಳಿಗೆ ಮೂವರು ಹೆಣ್ಣು ಮಕ್ಕಳಿದ್ದರು. ಒಂದು ವರ್ಷ ಬರಗಾಲ ಬಂದು ರಂಗಪ್ಪನಿಗೆ ಕೆಲಸ ಸಿಗದೆ ಜೀವನ ನಡೆಸುವುದು ಬಹಳ ಕಷ್ಟವಾಯಿತು. ನಂತರದ ವರ್ಷವೂ ಬರಗಾಲದಿಂದ ಇಡೀ ದೇಶ ತತ್ತರಿಸಿ ಹೋಯಿತು. ಜನರು ಆಹಾರ ಸಿಗದೆ ಬಹಳ ಕಷ್ಟಪಟ್ಟರು. ಈ ರಂಗಪ್ಪನ ಪರಿಸ್ಥಿತಿ ಇನ್ನೂ ಭೀಕರವಾಗಿತ್ತು. ಎರಡು ಹೊತ್ತು ಊಟವೂ ಸರಿಯಾಗಿ ಸಿಗದೆ ಕಡಲೆ ಪಪ್ಪು ತಿಂದು ಕಾಲ ಕಳೆಯುತ್ತಿದ್ದರು. ಆದರೆ ಈ ಕಷ್ಟಕಾಲದಲ್ಲಿಯೂ ಆ ದಂಪತಿಗಳು ಭಗವಂತನನ್ನು ಮಾತ್ರ ಮರೆಯಲಿಲ್ಲ. ಅವರ ಮನೆಯಲ್ಲಿ ತಲೆತಲಾಂತರಗಳಿಂದ ಬಂದ ಶ್ರೀ ಲಕ್ಷ್ಮೀನಾರಾಯಣರ ವಿಗ್ರಹವಿತ್ತು. ಪ್ರತಿದಿನವೂ ಆ ವಿಗ್ರಹವನ್ನು ಭಕ್ತಿ ಶ್ರದ್ಧೆಯಿಂದ ಪೂಜಿಸುತ್ತಿದ್ದರು. ಪ್ರತಿದಿನ ಯಾವುದಾದರೂ ಒಂದು ಪದಾರ್ಥವನ್ನು ನೈವೇದ್ಯವಾಗಿ ಅರ್ಪಿಸುತ್ತಿದ್ದರು. ಆದರೆ ಎರಡು ವರ್ಷಗಳಿಂದ ಬರಗಾಲದಿಂದಾಗಿ ಮನೆಯಲ್ಲಿ ಯಾವುದೇ ಧಾನ್ಯವಿಲ್ಲದೆ ಮನೆಯ ಆವರಣದಲ್ಲಿರುವ ತುಳಸಿ ಗಿಡದಿಂದ ಒಂದು ದಳವನ್ನು ಶ್ರೀ ಲಕ್ಷ್ಮೀನಾರಾಯಣರಿಗೆ ಭಕ್ತಿಯಿಂದ ಅದನ್ನೇ ನೈವೇದ್ಯವಾಗಿ ಅರ್ಪಿಸುತ್ತಿದ್ದರು. ಇದರ ಜೊತೆಗೆ ಆ ದಂಪತಿಗಳು ತಮ್ಮ ಮೂವರು ಹೆಣ್ಣು ಮಕ್ಕಳಿಗೆ ಹಸಿವಾಗದಂತೆ ನೋಡಿಕೊಳ್ಳಲು ಬಹಳ ಕಷ್ಟಪಡುತ್ತಿದ್ದರು. ಹಸಿದ ಮಕ್ಕಳಿಗೆ ಸಮಾಧಾನ ಹೇಳಿ ಏನಾದರೂ ತಿನ್ನಲು ಕೊಡಲಾಗದೆ ಬಹಳ ನೊಂದುಕೊಳ್ಳುತ್ತಿದ್ದರು. ಆದರೂ ಅವರು ತಮ್ಮ ನಂಬಿಕೆಯನ್ನು ಕಳೆದುಕೊಳ್ಳಲಿಲ್ಲ. ದೇವರೇ ತಮ್ಮನ್ನು ಈ ಕಷ್ಟದಿಂದ ಪಾರು ಮಾಡುತ್ತಾನೆ ಎಂಬ ದೃಢ ವಿಶ್ವಾಸ ಅವರಲ್ಲಿತ್ತು. ಪ್ರತಿ ಸಂಜೆ ದೀಪ ಹಚ್ಚಿ ದೇವರಿಗೆ ಪ್ರಾರ್ಥನೆ ಸಲ್ಲಿಸುತ್ತಿದ್ದರು. ಅವರ ಮನೆಯಲ್ಲಿರುವ ಶ್ರೀ ಲಕ್ಷ್ಮೀನಾರಾಯಣರ ವಿಗ್ರಹವೇ ಅವರಿಗೆ ಧೈರ್ಯದ ಮೂಲವಾಗಿತ್ತು. ಹೀಗೆ ದಿನಗಳು ಕಳೆಯುತ್ತಿದ್ದಾಗ ಒಂದು ದಿನ ರಾತ್ರಿ ಹತ್ತು ಗಂಟೆಗೆ ಬಾಗಿಲು ತಟ್ಟಿದ ಶಬ್ದ ಕೇಳಿಸಿತು. ಈ ಸಮಯದಲ್ಲಿ ಯಾರು ಬಂದಿರಬಹುದು ಎಂದು ಯೋಚಿಸುತ್ತಾ ರಂಗಪ್ಪ ದಂಪತಿಗಳು ಬಾಗಿಲು ತೆರೆದರು. ಆಗ ಅವರಿಗೆ ಮಧ್ಯ ವಯಸ್ಸಿನ ಒಬ್ಬ ಮಹಿಳೆ ಕಾಣಿಸಿದಳು. ಆಕೆಯಲ್ಲಿ ಒಂದು ದಿವ್ಯ ತೇಜಸ್ಸು ಕಾಣಿಸಿತು. ಇಷ್ಟು ರಾತ್ರಿ ವೇಳೆ ಹೀಗೆ ಒಂಟಿಯಾಗಿ ಬಂದ ಈಕೆ ಯಾರಾಗಿರಬಹುದು ಎಂದು ಯೋಚಿಸುತ್ತಿದ್ದಾಗ ಆಕೆ ಇವರನ್ನು ಕುರಿತು ಹೀಗೆ ಹೇಳುತ್ತಾಳೆ, ನಾನು ಪಕ್ಕದ ಊರಿನಿಂದ ನಮ್ಮ ಊರಿಗೆ ಹೋಗುತ್ತಿದ್ದೆ. ದಾರಿ ತಪ್ಪಿ ಇಲ್ಲಿಗೆ ಬಂದಿದ್ದೇನೆ. ರಾತ್ರಿಯಾಗಿರುವುದರಿಂದ ದಾರಿ ಸರಿಯಾಗಿ ಗೊತ್ತಾಗಲಿಲ್ಲ. ಈ ರಾತ್ರಿ ನಿಮ್ಮ ಮನೆಯಲ್ಲಿ ವಿಶ್ರಾಂತಿ ಪಡೆದು ಬೆಳಗ್ಗೆ ಹೊರಡುತ್ತೇನೆ ಎಂದು ಕೇಳಿದಳು. ರಂಗಪ್ಪ ಮತ್ತು ಸುಭದ್ರೆಗೆ ಇದು ಅನಿರೀಕ್ಷಿತ ಘಟನೆಯಾಗಿತ್ತು. ಆದರೆ ಅತಿಥಿ ಸತ್ಕಾರ ಮಾಡುವುದು ಅವರ ಸಂಪ್ರದಾಯದಲ್ಲಿತ್ತು. ಅದರಲ್ಲೂ ಈಕೆ ಒಬ್ಬ ಮುತೈದೆ. ಆಕೆಯನ್ನು ಹಾಗೆಯೇ ಹೊರಗೆ ಬಿಡುವುದು ಸರಿಯಲ್ಲ ಎಂದು ನಿರ್ಧರಿಸಿದರು. ಆಗ ಆ ಮಹಿಳೆಗೆ ಹೇಳುತ್ತಾರೆ, ತಾಯಿ, ದಯವಿಟ್ಟು ಒಳಗೆ ಬನ್ನಿ. ನಮ್ಮ ಮನೆಯಲ್ಲಿ ನಿಮಗೆ ವಿಶ್ರಾಂತಿ ಪಡೆಯಲು ಯಾವುದೇ ತೊಂದರೆ ಇಲ್ಲ ಎಂದು ಸುಭದ್ರ ವಿನಯದಿಂದ ಹೇಳುತ್ತಾಳೆ. ಆ ಮಹಿಳೆ ನಿಧಾನವಾಗಿ ಮನೆಯ ಒಳಗೆ ಬಂದು ಕುಳಿತಳು. ಆಕೆಯ ಮುಖದ ಮೇಲೆ ಒಂದು ರೀತಿಯ ಪ್ರಶಾಂತತೆ ಮತ್ತು ದೈವಿಕ ಭಾವವಿತ್ತು. ಆಕೆಯನ್ನು ನೋಡಿದ ಕೂಡಲೇ ರಂಗಪ್ಪ ಮತ್ತು ಸುಭದ್ರಾಳ ಮನಸ್ಸಿಗೆ ಶಾಂತಿ ಸಿಕ್ಕಿತು. ತಾವು ದೇವರನ್ನು ಎಷ್ಟು ಭಕ್ತಿಯಿಂದ ಪೂಜಿಸಿದ್ದೀವೋ ಅದರ ಫಲವಾಗಿ ದೇವರೇ ಈ ರೂಪದಲ್ಲಿ ಬಂದಿರಬಹುದೆಂದು ಅವರಿಗೆ ಒಂದು ಕ್ಷಣ ಅನಿಸಿತು. ಆದರೆ ಮನೆಯಲ್ಲಿ ಅವರಿಗೆ ಊಟ ಹಾಕಲು ಯಾವುದೇ ವ್ಯವಸ್ಥೆ ಇಲ್ಲದಿರುವುದು ಅವರಿಗೆ ದುಃಖ ತಂದಿತು. ಆಕೆಗೆ ಕುಡಿಯಲು ಸ್ವಲ್ಪ ನೀರನ್ನು ಮಾತ್ರ ಕೊಟ್ಟರು. ಮನೆಯಲ್ಲಿ ಮಲಗಲು ಒಂದೇ ಒಂದು ಚಾಪೆ ಇತ್ತು. ಆ ಚಾಪೆಯನ್ನೇ ಆ ಅತಿಥಿಗೆ ಕೊಟ್ಟರು. ತಾಯಿ, ನಾವು ಬಹಳ ಬಡವರು. ನಿಮಗೆ ಸರಿಯಾದ ಆತಿಥ್ಯ ನೀಡಲು ಆಗುತ್ತಿಲ್ಲ. ದಯವಿಟ್ಟು ಕ್ಷಮಿಸಿ ಎಂದು ಸುಭದ್ರಾ ವಿನಯದಿಂದ ಹೇಳುತ್ತಾಳೆ. ಆಗ ಆ ಮಹಿಳೆ ನಗುತ್ತಾ ಹೇಳುತ್ತಾಳೆ, ಅದರಿಂದ ಏನೂ ತೊಂದರೆ ಇಲ್ಲ. ನಿಮ್ಮ ಮನಸ್ಸಿನ ಶುದ್ಧತೆಯೇ ನನಗೆ ಸಾಕು ಎಂದು ಹೇಳಿ ಆ ಚಾಪೆಯ ಮೇಲೆ ಮಲಗಿದಳು. ಬೆಳಕಾಗುತ್ತಿದ್ದಂತೆ ಆಕೆ ಅಲ್ಲಿಂದ ಹೊರಡಲು ಸಿದ್ಧಳಾದಳು. ಆಕೆಯ ನಡುಗೆಯಲ್ಲಿ, ಮಾತಿನಲ್ಲಿ ಒಂದು ದಿವ್ಯ ಭಾವವಿತ್ತು. ಆಕೆಯನ್ನು ಹಾಗೆಯೇ ಕಳುಹಿಸಲು ರಂಗಪ್ಪ ಮತ್ತು ಸುಭದ್ರಾಳ ಮನಸ್ಸು ಒಪ್ಪಲಿಲ್ಲ. ಆಗ ಆ ದಂಪತಿಗಳು ಆಕೆಗೆ ಹೀಗೆ ಹೇಳುತ್ತಾರೆ, ತಾಯಿ, ನಿಮ್ಮನ್ನು ನೋಡಿದರೆ ಸಾಕ್ಷಾತ್ ಲಕ್ಷ್ಮೀದೇವಿಯಂತೆ ಕಾಣುತ್ತಿದ್ದೀರಿ. ನಮ್ಮ ಪುಣ್ಯದಿಂದಲೇ ನೀವು ನಮ್ಮ ಮನೆಯಲ್ಲಿ ತಂಗಿದ್ದೀರಿ. ಆದರೆ ನಮ್ಮ ಬಡತನದಿಂದಾಗಿ ನಿಮಗೆ ಒಂದು ಹೊತ್ತಿನ ಊಟವನ್ನು ಸಹ ನೀಡಲು ಸಾಧ್ಯವಾಗಲಿಲ್ಲ. ನಿಮ್ಮನ್ನು ಹೀಗೆ ಬರಿಗೈಯಲ್ಲಿ ಕಳುಹಿಸುತ್ತಿರುವುದಕ್ಕೆ ನಮಗೆ ಬಹಳ ದುಃಖವಾಗುತ್ತಿದೆ. ದಯವಿಟ್ಟು ನಮ್ಮನ್ನು ಕ್ಷಮಿಸಿ ಎಂದು ರಂಗಪ್ಪ ಕೈಮುಗಿದು ಬೇಡಿಕೊಂಡರು. ಆತನ ಕಣ್ಣುಗಳಲ್ಲಿ ನೀರು ಜಿನುಗುತ್ತಿತ್ತು. ರಂಗಪ್ಪನ ಮಾತುಗಳನ್ನು ಕೇಳಿ ಆ ಮುತೈದೆ ನಗುತ್ತಾ, ಹೀಗೆ ಹೇಳುತ್ತಾಳೆ, ನಾನು ನಿಮ್ಮ ಮನೆಗೆ ಬರಿಗೈಯಲ್ಲಿ ಬಂದಿರಬಹುದು, ಆದರೆ ಈಗ ಬರಿಗೈಯಲ್ಲಿ ಹೋಗುತ್ತಿಲ್ಲ. ನಿಮ್ಮ ಮನೆಯಲ್ಲಿ ಉಳಿದಿರುವುದು ನನಗೆ ಸಂತೋಷ ತಂದಿದೆ. ನಿಮ್ಮ ಭಕ್ತಿ ಮತ್ತು ಪ್ರೀತಿಯೇ ನನಗೆ ನೀವು ಕೊಟ್ಟ ಅತ್ಯಮೂಲ್ಯ ಉಡುಗೊರೆ. ನನ್ನನ್ನು ನಿಮ್ಮ ಮನೆಯಲ್ಲಿ ಇರಲು ಒಪ್ಪಿಕೊಂಡಿದ್ದೀರಿ, ಅದೇ ನನಗೆ ಸಾಕು ಎಂದು ಪ್ರೀತಿಯಿಂದ ಹೇಳಿದಳು. ಆಕೆಯ ಮಾತಿನಲ್ಲಿ ಒಂದು ನಿಗೂಢ ಅರ್ಥವಿದ್ದಂತೆ ತೋರಿತು. ಆಗ ಸುಭದ್ರೆ ಗಡಿಬಿಡಿಯಿಂದ ಮನೆಯೊಳಗೆ ಹೋಗಿ ಒಂದು ಸಣ್ಣ ಡಬ್ಬಿಯಲ್ಲಿಟ್ಟಿದ್ದ ಬಿಂದಿಯನ್ನು ತಂದು ಆಕೆಯ ಹಣೆಗೆ ಇಟ್ಟಳು. ಆ ಬಿಂದಿಯ ಸ್ಪರ್ಶದಿಂದ ಆ ಮಹಿಳೆಯ ಮುಖ ಮತ್ತಷ್ಟು ಪ್ರಕಾಶಮಾನವಾಯಿತು. ಅವರಿಬ್ಬರು ಆಕೆಯ ಪಾದಗಳಿಗೆ ನಮಸ್ಕರಿಸಿದರು. ಶುಭವಾಗಲಿ ಎಂದು ಹೇಳಿ ಆ ಮುತ್ತೈದೆ ಆ ಮನೆಯಿಂದ ಹೊರಟು ಹೋದಳು. ಆಕೆ ಹೋದ ಸ್ವಲ್ಪ ಹೊತ್ತಿನ ನಂತರ ಮನೆಯಲ್ಲಿ ಏನೋ ಶಬ್ದ ಕೇಳಿಸಿತು. ಏನಿದು ಎಂದು ಮನೆಯಲ್ಲೆಲ್ಲ ನೋಡಿದಾಗ ಆ ಶಬ್ದ ಲಕ್ಷ್ಮೀನಾರಾಯಣರ ವಿಗ್ರಹದ ಬಳಿಯಿಂದ ಬರುತ್ತಿರುವುದನ್ನು ಅವರು ಗಮನಿಸಿದರು. ಅಲ್ಲೇ ಕೆಲವು ಬಂಗಾರದ ನಾಣ್ಯಗಳು ಬಿದ್ದಿದ್ದವು. ಆಗ ಅವರಿಗೆ ನಡೆದ ಘಟನೆ ಅರ್ಥವಾಯಿತು. ರಾತ್ರಿ ತಮ್ಮ ಮನೆಗೆ ಬಂದವರು ಬೇರಾರೂ ಅಲ್ಲ, ಸಾಕ್ಷಾತ್ ಲಕ್ಷ್ಮೀದೇವಿಯೇ. ಆಕೆಯು ಅವರ ಭಕ್ತಿ ಮತ್ತು ಅತಿಥಿ ಸತ್ಕಾರಕ್ಕೆ ಪ್ರಸನ್ನಳಾಗಿ ಈ ಭಾಗ್ಯವನ್ನು ಕರುಣಿಸಿದ್ದಾಳೆ ಎಂದು ಅವರಿಗೆ ಅರ್ಥವಾಯಿತು. ಆಗ ರಂಗಪ್ಪ ಮತ್ತು ಸುಭದ್ರೆ ಕಣ್ಣೀರು ಹಾಕಿದರು. ಆದರೆ ಇದು ದುಃಖದ ಕಣ್ಣೀರಾಗಿರಲಿಲ್ಲ, ಸಂತೋಷ ಮತ್ತು ಪಶ್ಚಾತ್ತಾಪದ ಕಣ್ಣೀರಾಗಿತ್ತು. ಆ ತಾಯಿಗೆ ತಾವು ಏನೂ ಕೊಡಲು ಸಾಧ್ಯವಾಗಲಿಲ್ಲವಲ್ಲ, ಕನಿಷ್ಠ ಸೂಕ್ತ ವಸತಿಯನ್ನು ಕಲ್ಪಿಸಲು ಸಾಧ್ಯವಾಗಲಿಲ್ಲವಲ್ಲ ಎಂದು ದುಃಖಪಟ್ಟರು. ಆ ತಾಯಿ ಕೊಟ್ಟ ಆ ಒಂದು ರಾತ್ರಿ ವಸತಿಗೂ ಅವರ ಭಕ್ತಿಗೆ ಲಕ್ಷ್ಮೀದೇವಿಯು ಇಷ್ಟು ದೊಡ್ಡ ಸಂಪತ್ತನ್ನು ನೀಡಿದ್ದಾಳೆ ಎಂದು ತಿಳಿದು ಆಕೆಯನ್ನು ಅನೇಕ ವಿಧಗಳಲ್ಲಿ ಪೂಜಿಸಿದರು. ಲಕ್ಷ್ಮೀದೇವಿಯ ಅನುಗ್ರಹ ಪಡೆದ ಆ ಕುಟುಂಬವು ಆ ಸಂಪತ್ತಿನಿಂದ ತಮ್ಮ ಹೆಣ್ಣುಮಕ್ಕಳ ಮದುವೆಗಳನ್ನು ಅದ್ಧೂರಿಯಾಗಿ ಮಾಡಿದರು. ತಮ್ಮ ಬಡತನದಲ್ಲಿ ತಾವು ಕಂಡ ಕಷ್ಟದ ದಿನಗಳನ್ನು ನೆನಪಿಸಿಕೊಂಡು ಹಸಿದವರಿಗೆ, ಬಡವರಿಗೆ ಸಹಾಯ ಮಾಡಿದರು. ಅವರು ತಮ್ಮ ಸಂಪತ್ತನ್ನು ಕೇವಲ ಸ್ವಂತಕ್ಕಾಗಿ ಉಪಯೋಗಿಸದೆ ಸಮಾಜದ ಉದ್ಧಾರಕ್ಕೂ ಬಳಸಿದರು. ಅವರು ಬದುಕಿದಷ್ಟು ಕಾಲ ಸುಖವಾಗಿ ಜೀವಿಸಿ ಅನೇಕ ಒಳ್ಳೆಯ ಕೆಲಸಗಳನ್ನು ಮಾಡಿ ಕೊನೆಗೆ ಮುಕ್ತಿಯನ್ನು ಪಡೆದರು. ವೀಕ್ಷಕರೇ, ಶ್ರೀ ಮಹಾಲಕ್ಷ್ಮಿಯನ್ನು ಆರಾಧಿಸುವವರಿಗೆ ಅಷ್ಟ ಐಶ್ವರ್ಯಗಳು ಲಭಿಸುತ್ತವೆ. ಈ ಐಶ್ವರ್ಯಗಳು ಕೇವಲ ಸಂಪತ್ತಿಗೆ ಸೀಮಿತವಾಗಿಲ್ಲ. ಇವುಗಳು ಒಬ್ಬ ವ್ಯಕ್ತಿಯ ಜೀವನವನ್ನು ಸಂಪೂರ್ಣವಾಗಿ ಸುಖಮಯ ಮತ್ತು ನೆಮ್ಮದಿಯಿಂದ ಕೂಡಿರುವಂತೆ ಮಾಡುತ್ತವೆ.
ಶ್ರೀ ಲಕ್ಷ್ಮೀನಾರಾಯಣರನ್ನು ಯಾರು ಯಾವಾಗಲೂ ಮನಸ್ಸಿನಲ್ಲಿ ಪ್ರಾರ್ಥಿಸುತ್ತಾರೋ ಅವರಿಗೆ ಸಕಲ ಸೌಭಾಗ್ಯಗಳು ದೊರೆಯುತ್ತವೆ. ಶ್ರೀ Mahalakshmi ಯ ಜೊತೆಗೆ ವಿಷ್ಣುವನ್ನು ಆರಾಧಿಸುವುದು ಅತ್ಯಂತ ಶ್ರೇಷ್ಠವಾದುದು. ಏಕೆಂದರೆ ಶ್ರೀ ಲಕ್ಷ್ಮೀನಾರಾಯಣರು ಅನ್ಯೋನ್ಯ ದಂಪತಿಗಳು. ಅವರ ಸಂಪೂರ್ಣ ಅನುಗ್ರಹದಿಂದ ಪ್ರಪಂಚದಲ್ಲಿ ಯಾವುದೇ ಆಪತ್ತುಗಳು ಅವರ ಹತ್ತಿರ ಸುಳಿಯುವುದಿಲ್ಲ. ಅವರು ಕಷ್ಟಕಾಲದಲ್ಲಿ ಧೈರ್ಯವಾಗಿರುತ್ತಾರೆ ಮತ್ತು ಸುಲಭವಾಗಿ ಆ ಕಷ್ಟಗಳನ್ನು ಮೀರಿ ನಿಲ್ಲುತ್ತಾರೆ. ಶ್ರೀ ಲಕ್ಷ್ಮೀನಾರಾಯಣರ ದಿವ್ಯ ಕಟಾಕ್ಷವು ಅವರ ಜೀವನವನ್ನು ಭವ್ಯವಾಗಿಸುತ್ತದೆ. ವೀಕ್ಷಕರೇ, Lakshmi Devi ಬಹಳ ಕರುಣೆ ಮತ್ತು ದಯೆಯಿಂದ ತುಂಬಿದವಳು. ಅದಕ್ಕಾಗಿಯೇ ತನ್ನನ್ನು ಪೂಜಿಸುವ ಭಕ್ತರಿಗೆ ಯಾವುದೇ ಕಷ್ಟ ಬರದಂತೆ ನೋಡಿಕೊಳ್ಳುತ್ತಾರೆ. ಭಕ್ತರು ಯಾವುದೇ ತೊಂದರೆಯಲ್ಲಿ ಸಿಲುಕಿದಾಗಲೂ ತಾಯಿ ಆಪದ್ಬಾಂಧವಳಾಗಿ ಅವರ ರಕ್ಷಣೆಗೆ ಬರುತ್ತಾಳೆ. ತನ್ನ ಭಕ್ತರ ಶುದ್ಧ ಮನಸ್ಸು ಮತ್ತು ಪ್ರಾಮಾಣಿಕತೆಯನ್ನು ಆಕೆ ಎಂದಿಗೂ ನಿರ್ಲಕ್ಷಿಸುವುದಿಲ್ಲ. ಅದಕ್ಕಾಗಿಯೇ ರಂಗಪ್ಪ ಮತ್ತು ಸುಭದ್ರೆಯ ಕಷ್ಟಗಳನ್ನು ನೋಡಲಾರದೆ ರಾತ್ರಿ ಸಮಯದಲ್ಲಿ ಅವರ ಮನೆಗೆ ಹೋಗಿ ಆತಿಥ್ಯ ಸ್ವೀಕರಿಸಿ ಅವರ ಕಷ್ಟಗಳನ್ನೆಲ್ಲ ದೂರ ಮಾಡಿದಳು. ಕೇವಲ ರಂಗಪ್ಪ ಮಾತ್ರವಲ್ಲ, ತಾಯಿಯ ಲೀಲೆಗಳು ಅನೇಕ. ಜಗತ್ತಿನಲ್ಲಿ ಅನೇಕ ಜನರಿಗೆ ತಾಯಿ ಕರುಣಿಸಿದ್ದಾಳೆ. ನಿಸ್ವಾರ್ಥ ಭಕ್ತಿ, ಪ್ರಾಮಾಣಿಕತೆ ಮತ್ತು ದಯೆ ಇರುವವರನ್ನು ಆಕೆ ಎಂದಿಗೂ ಕೈಬಿಡುವುದಿಲ್ಲ. ಭಕ್ತರ ಕಷ್ಟಗಳನ್ನು ನಿವಾರಿಸಿ ಅವರಿಗೆ ಸಕಲ ಸುಖ ಮತ್ತು ಸಂಪತ್ತನ್ನು ಕರುಣಿಸುತ್ತಾಳೆ. ಆಕೆಯ ಕೃಪೆಯಿಂದ ಹಲವಾರು ಕುಟುಂಬಗಳು ಬಡತನದಿಂದ ಮುಕ್ತಿ ಹೊಂದಿ ಸುಖದಿಂದ ಬದುಕಿವೆ. ನಿಜವಾದ ಭಕ್ತಿಯೇ ಆಕೆಯನ್ನು ಒಲಿಸಿಕೊಳ್ಳುವ ಮಾರ್ಗ. ಯಾರ ಹೃದಯದಲ್ಲಿ ಪ್ರೀತಿ ಮತ್ತು ಭಕ್ತಿ ಇರುತ್ತದೆಯೋ ಅಲ್ಲಿ ಲಕ್ಷ್ಮೀದೇವಿಯ ವಾಸ. ಇದಕ್ಕೆ ಉದಾಹರಣೆಯಾಗಿ ಒಂದು ಕತೆ ಇದೆ. ಅದೇನು ಎಂದು ಈಗ ತಿಳಿಯೋಣ. ಪೂರ್ವಕಾಲದಲ್ಲಿ ರಾಮಾಪುರ ಎಂಬ ಹಳ್ಳಿಯಲ್ಲಿ ಕೃಷ್ಣಶರ್ಮ ಎಂಬ ಮಹಾಪಂಡಿತನಿದ್ದ. ಅವನು ತನ್ನ ಕೆಲಸದ ಬಗ್ಗೆ ಬಹಳ ಶ್ರದ್ಧೆ ಮತ್ತು ಭಕ್ತಿಯನ್ನು ಹೊಂದಿದ್ದ. ಕೃಷ್ಣಶರ್ಮ ಬ್ರಾಹ್ಮಣ ವೃತ್ತಿಯನ್ನು ನಿರ್ವಹಿಸುತ್ತಿದ್ದ. ಪ್ರತಿ ತಿಂಗಳು ಊರಿನ ದೇವಸ್ಥಾನದಲ್ಲಿ ಕಲ್ಯಾಣೋತ್ಸವ ನಡೆಸುತ್ತಿದ್ದ. ಈ ಪೂಜಾ ಕಾರ್ಯಕ್ರಮಗಳಿಗೆ ಇಡೀ ಊರೇ ಸೇರುತ್ತಿತ್ತು. ಊರಿನ ಜನರು ಸಹ ಅವನ ಭಕ್ತಿ ಮತ್ತು ಪಾಂಡಿತ್ಯವನ್ನು ಮೆಚ್ಚಿ ತಮಗೆ ಸಾಧ್ಯವಾದಷ್ಟು ಧನ ಕಾಣಿಕೆಗಳನ್ನು ಕೊಡುತ್ತಿದ್ದರು. ಇದರಿಂದ ಅವನ ಜೀವನ ಸುಗಮವಾಗಿ ನಡೆಯುತ್ತಿತ್ತು. ಕೃಷ್ಣಶರ್ಮನ ದೈನಂದಿನ ಜೀವನವು ಸಂಪೂರ್ಣವಾಗಿ ದೈವಭಕ್ತಿಯಿಂದ ಕೂಡಿತ್ತು. ಪ್ರತಿದಿನ ಬೆಳಗ್ಗೆ ಎರಡು ಗಂಟೆಗಳ ಕಾಲ ಅನೇಕ ಸ್ತೋತ್ರಗಳನ್ನು ಪಾಠಿಸುತ್ತಿದ್ದ. ಅದರಲ್ಲಿ ಶ್ರೀ ಲಕ್ಷ್ಮೀನಾರಾಯಣರ ಸ್ತೋತ್ರಗಳನ್ನು ಪ್ರಮುಖವಾಗಿದ್ದವು. ಪ್ರತಿನಿತ್ಯ ಶ್ರೀ ಲಕ್ಷ್ಮೀನಾರಾಯಣರನ್ನು ಶ್ರದ್ಧೆಯಿಂದ ಅರ್ಚಿಸುತ್ತಿದ್ದ. ಆತನ ಪ್ರತಿಯೊಂದು ಕೆಲಸವೂ ದೇವರಿಗೆ ಅರ್ಪಿತವಾಗಿತ್ತು. ಕೃಷ್ಣ ಶರ್ಮನಿಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದರು. ಅವರ ಹೆಸರುಗಳು ವಿಜಯ ಮತ್ತು ವನಜ. ಇಬ್ಬರು ತಂದೆಯಂತೆ ಸದ್ಗುಣ ಸಂಪನ್ನರೂ ಆಗಿದ್ದರು. ಅವರ ಜೀವನದಲ್ಲಿ ಎಲ್ಲವೂ ಚೆನ್ನಾಗಿದ್ದರೂ ಒಂದು ಚಿಂತೆ ಅವರನ್ನು ಕಾಡುತ್ತಿತ್ತು. ಸ್ವಲ್ಪ ಕಾಲದ ನಂತರ ತನ್ನ ಮೊದಲ ಮಗಳು ವಿಜಯ ಮದುವೆ ವಯಸ್ಸಿಗೆ ಬರುತ್ತಾಳೆ. ವರನ ಹುಡುಕಾಟ ಆರಂಭಿಸಿದರು. ಆ ಕಾಲದಲ್ಲಿ ಒಳ್ಳೆಯ ವರನನ್ನು ಹುಡುಕುವುದು ಸುಲಭವಾಗಿರಲಿಲ್ಲ. ಕೃಷ್ಣ ಶರ್ಮಾ ಮತ್ತು ಅವನ ಕುಟುಂಬದವರು ಎಷ್ಟೇ ಪ್ರಯತ್ನಿಸಿದರೂ ಅವರಿಗೆ ತಮ್ಮ ಮಗಳಿಗೆ ತಕ್ಕಂತಹ ಒಳ್ಳೆಯ ಸಂಬಂಧ ಸಿಗುವುದು ಕಷ್ಟವಾಯಿತು. ಪ್ರತಿಯೊಬ್ಬರು ಬಂದರೂ ಏನಾದರೂ ಒಂದು ಕಾರಣದಿಂದ ಸಂಬಂಧ ಮುರಿದು ಹೋಗುತ್ತಿತ್ತು. ಇದು ಕೃಷ್ಣ ಶರ್ಮನ ಮನಸ್ಸಿಗೆ ಬಹಳ ನೋವು ತಂದಿತು. ತನ್ನ ದೈನಂದಿನ ಭಕ್ತಿಯಲ್ಲಿ ಯಾವುದೇ ಕೊರತೆ ಇಲ್ಲದಿದ್ದರೂ ಮಗಳಿಗೆ ಸೂಕ್ತ ವರ ಸಿಗದಿರುವುದು ಅವನಿಗೆ ಒಂದು ದೊಡ್ಡ ಚಿಂತೆಯಾಗಿತ್ತು. ಹೀಗಿರುವಾಗ ಒಂದು ದಿನ ಕೃಷ್ಣ ಶರ್ಮ ದೇವಸ್ಥಾನಕ್ಕೆ ಹೋಗಿ ಮನೆಗೆ ಹಿಂದಿರುಗುತ್ತಿದ್ದಾಗ ದಾರಿಯಲ್ಲಿ ಆಕಸ್ಮಿಕವಾಗಿ ಕಾಲಿಗೆ ಕಲ್ಲು ತಾಗಿ ಕೆಳಗೆ ಬಿದ್ದಿದ್ದರಿಂದ ಕಾಲು ಮುರಿಯಿತು. ಈ ಘಟನೆಯಿಂದ ಅವನ ಮನಸ್ಸು ಮತ್ತಷ್ಟು ಕುಸಿಯಿತು. ತಕ್ಷಣವೇ ವೈದ್ಯರನ್ನು ಕರೆಸಿ ಪರೀಕ್ಷಿಸಿದಾಗ ಅವರು ಕನಿಷ್ಠ ಆರು ತಿಂಗಳು ಕಾಲ ವಿಶ್ರಾಂತಿ ತೆಗೆದುಕೊಳ್ಳಬೇಕು ಮತ್ತು ಹಾಸಿಗೆಯಿಂದ ಕೆಳಗೆ ಇಳಿಯಬಾರದು ಎಂದು ಕಟ್ಟುನಿಟ್ಟಾಗಿ ಹೇಳಿದರು. ಒಂದು ಕಡೆ ಮಗಳ ಮದುವೆಯಾಗಿಲ್ಲ ಎಂಬ ದುಃಖದಲ್ಲಿದ್ದ ಕೃಷ್ಣ ಶರ್ಮನಿಗೆ ಈ ಅನಿರೀಕ್ಷಿತ ಕಷ್ಟ ಎದುರಾಯಿತು. ಇದಲ್ಲದೆ ಸತತ ಆರು ತಿಂಗಳು ಯಾವುದೇ ಕಾರ್ಯಕ್ರಮಗಳಿಗೆ ಹೋಗದಿದ್ದರೆ ಕುಟುಂಬವನ್ನು ಹೇಗೆ ನಡೆಸುವುದು ಎಂಬ ಆರ್ಥಿಕ ಚಿಂತೆಯು ಅವನನ್ನು ಕಾಡಿತು. ತನ್ನ ಜೀವನವು ದೇವರ ಪೂಜೆಗೆ ಮೀಸಲಾಗಿರುವಾಗಲೂ ಇಂತಹ ಕಷ್ಟಗಳು ಏಕೆ ಬರುತ್ತಿವೆ ಎಂದು ಅವನು ಯೋಚಿಸಿದ. ಆದರೂ ಮಾಡುವಂಥದ್ದು ಏನೂ ಇಲ್ಲ, ಇದೆಲ್ಲವೂ ಪೂರ್ವಜನ್ಮದ ಫಲ ಎಂದು ಭಾವಿಸಿ ಎಲ್ಲವನ್ನೂ ದೇವರಿಗೆ ಒಪ್ಪಿಸಿದ. ಹೀಗೆ ಎರಡು ತಿಂಗಳುಗಳು ಕಳೆದವು. ಈ ಎರಡು ತಿಂಗಳು ಕೃಷ್ಣ ಶರ್ಮ ಎಲ್ಲಿಯೂ ಹೋಗದ ಕಾರಣ ಅವನು ಕೂಡಿಟ್ಟಿದ್ದ ಹಣದಲ್ಲಿ ಹೆಚ್ಚಿನ ಭಾಗ ಖರ್ಚಾಯಿತು. ಅವನ ಕುಟುಂಬದವರು ಚಿಂತೆಯಿಂದಲೇ ದಿನ ನಡೆಯುತ್ತಿತ್ತು. ಇನ್ನು ಉಳಿದ ಹಣದಿಂದ ಎಷ್ಟು ದಿನ ಜೀವನ ನಡೆಸುವುದು ಎಂದು ಕೃಷ್ಣ ಶರ್ಮನು ಚಿಂತಿಸಿದ. ಈ ಪರಿಸ್ಥಿತಿಯಲ್ಲಿ ದೇವರು ತಮ್ಮ ಕೈ ಹಿಡಿಯುತ್ತಾನೆ ಎಂಬ ಭರವಸೆಯಿಂದ ಪ್ರಾರ್ಥನೆಯಲ್ಲಿ ಮಗ್ನನಾಗಿದ್ದ. ಒಂದು ದಿನ ಸಂಜೆ ವೆಂಕಟಾಪುರದಿಂದ ವೆಂಕಟಶೆಟ್ಟಿ ಎಂಬ ಶ್ರೀಮಂತ ವ್ಯಾಪಾರಿ ಅವನ ಮನೆಗೆ ಬರುತ್ತಾನೆ. ತನ್ನ ಮನೆಯಲ್ಲಿ ತೊಟ್ಟಿಲು ಶಾಸ್ತ್ರ ಕಾರ್ಯಕ್ರಮವಿದೆ ಎಂದು ಹೇಗಾದರೂ ಮಾಡಿ ಕೃಷ್ಣ ಶರ್ಮನಿಂದಲೇ ಆ ಕಾರ್ಯಕ್ರಮವನ್ನು ನಡೆಸಿಕೊಡಬೇಕೆಂದು ಕೇಳಿಕೊಂಡನು. ವೆಂಕಟಶೆಟ್ಟಿಯ ಆಗಮನ ಕೃಷ್ಣಶರ್ಮನಿಗೆ ಒಂದು ಆಶಾಕಿರಣದಂತೆ ಕಂಡಿತು. ಹೋಗಬೇಕೆಂದು ಅವನಿಗೆ ಮನಸ್ಸಿನಲ್ಲಿ ಇದ್ದರೂ ವೈದ್ಯರು ಹೇಳಿದ ಮಾತುಗಳು ಮತ್ತು ತನ್ನ ಕಾಲು ಮುರಿದಿರುವುದು ಅವನಿಗೆ ನೆನಪಾಯಿತು. ತಾನು ಎಲ್ಲಿಗೂ ಹೋಗುವ ಸ್ಥಿತಿಯಲ್ಲಿಲ್ಲ ಎಂದು ಬೇಸರದಿಂದ ವೆಂಕಟಶೆಟ್ಟಿಗೆ ಹೇಳಿದನು. ಆದರೆ ವೆಂಕಟಶೆಟ್ಟಿ ಅವನನ್ನು ಒತ್ತಾಯಿಸಿದನು. ನಿಮ್ಮಂಥ ಮಹಾಪಂಡಿತರು ಆ ಕಾರ್ಯಕ್ರಮವನ್ನು ನಡೆಸಿಕೊಡಬೇಕೆಂದು ನನ್ನ ಕುಟುಂಬದವರು ಆಸೆಪಟ್ಟಿದ್ದಾರೆ. ನೀವು ದಯವಿಟ್ಟು ಬರಲೇಬೇಕು ಎಂದು ವೆಂಕಟಶೆಟ್ಟಿ ಪರಿಪರಿಯಾಗಿ ಬೇಡಿಕೊಂಡನು. ಕೃಷ್ಣಶರ್ಮನು ಚಿಂತಾಕ್ರಾಂತನಾಗಿ ಏನು ಮಾಡಬೇಕೆಂದು ತೋಚದೆ ಸುಮ್ಮನಾದನು. ಆದರೆ ಈ ವೆಂಕಟಶೆಟ್ಟಿಗೆ ಕೃಷ್ಣಶರ್ಮನ ಮೇಲೆ ಬಹಳ ನಂಬಿಕೆಯಿತ್ತು. ತನ್ನ ಮನೆಯಲ್ಲಿ ನಡೆಯುವ ತೊಟ್ಟಿಲು ಶಾಸ್ತ್ರಕ್ಕೆ ಕೃಷ್ಣಶರ್ಮನೇ ಬರಬೇಕೆಂದು ಪಟ್ಟು ಹಿಡಿದ. ನೀವು ಚಿಂತಿಸಬೇಡಿ, ನಾನು ಮನೆಗೆ ಗಾಡಿಯನ್ನು ಕಳುಹಿಸುತ್ತೇನೆ. ನಿಮಗೆ ಯಾವುದೇ ಶ್ರಮವಿಲ್ಲದೆ ಬಂದು ಆ ಶುಭ ಕಾರ್ಯವನ್ನು ಮುಗಿಸಿ ಹಿಂದಿರುಗಬಹುದು ಎಂದು ವಿನಂತಿಸಿಕೊಂಡ. ವೆಂಕಟಶೆಟ್ಟಿಯ ಮಾತನ್ನು ಕೇಳಿ ಕೃಷ್ಣಶರ್ಮನಿಗೆ ಇದು ಒಳ್ಳೆಯ ಅವಕಾಶವೆಂದು ಅನಿಸಿತು. ಹೀಗೆ ಎಷ್ಟು ದಿನ ಹಾಸಿಗೆಯಲ್ಲಿ ಇರುತ್ತೇನೆ, ಸ್ವಲ್ಪ ಎದ್ದು ಓಡಾಡಲು ಶುರು ಮಾಡಿದರೆ ಮಾತ್ರ ಲಾಭ ಎಂದುಕೊಂಡ. ದೇವರೇ ತನ್ನ ಸಹಾಯಕ್ಕೆ ಬಂದಿದ್ದಾನೆಂದು ಭಾವಿಸಿ ವೆಂಕಟಶೆಟ್ಟಿಗೆ ನಾನು ಬರುತ್ತೀನಿ ಎಂದು ಮಾತುಕೊಟ್ಟ. ಆ ದಿನ ಬೆಳಗ್ಗೆ ಎದ್ದು ಊರಿಗೆ ಹೊರಡಲು ಸಿದ್ಧನಾದ. ವೆಂಕಟಶೆಟ್ಟಿ ಮಾತು ಕೊಟ್ಟಂತೆ ಸರಿಯಾದ ಸಮಯಕ್ಕೆ ಗಾಡಿಯನ್ನು ಕಳುಹಿಸಿದ್ದ. ಆದರೆ ಗಾಡಿ ಸ್ವಲ್ಪ ಎತ್ತರದಲ್ಲಿದ್ದರಿಂದ ಕೃಷ್ಣಶರ್ಮನಿಗೆ ಗಾಡಿ ಏರುವುದು ಕಷ್ಟವಾಯಿತು. ಹೇಗೋ ಮಾಡಿ ಮನೆಯವರ ಸಹಾಯದಿಂದ ಗಾಡಿಯನ್ನು ಹತ್ತುತ್ತಾನೆ. ಆಗ ಕೃಷ್ಣಶರ್ಮ ನಿಧಾನವಾಗಿ ಓಡಿಸು ಎಂದು ಗಾಡಿಯವನಿಗೆ ಹೇಳಿದ. ಹಾಗೆಯೇ ಆ ಗಾಡಿಯವನು ಕೃಷ್ಣಶರ್ಮನಿಗೆ ಯಾವುದೇ ಕಷ್ಟವಾಗದಂತೆ ಬಹಳ ಜಾಗರೂಕತೆಯಿಂದ ಕರೆದುಕೊಂಡು ಹೋದನು. ತೊಟ್ಟಿಲು ಶಾಸ್ತ್ರ ಕಾರ್ಯಕ್ರಮ ಮುಗಿದ ನಂತರ ಕೃಷ್ಣಶರ್ಮ ತಕ್ಷಣವೇ ರಾಮಾಪುರಕ್ಕೆ ಹೊರಟನು. ಬಹಳ ದಿನಗಳ ನಂತರ ಹೊರಗೆ ಬಂದು ಕೆಲಸ ಮಾಡಿದ್ದರಿಂದ ಅವನ ದೇಹ ಬಹಳ ಸುಸ್ತಾದಂತೆ ಅನಿಸಿತು. ಇದರ ಜೊತೆಗೆ ವೆಂಕಟಾಪುರದಿಂದ ರಾಮಾಪುರಕ್ಕೆ ಬರುವ ದಾರಿಯು ಚೆನ್ನಾಗಿರಲಿಲ್ಲ. ಗಾಡಿ ಮೇಲಕ್ಕೆ ಕೆಳಕ್ಕೆ ಆಡುತ್ತಿತ್ತು. ಆ ಆಟಕ್ಕೆ ಕೃಷ್ಣಶರ್ಮನಿಗೆ ಮೈಯೆಲ್ಲ ನೋವು ಶುರುವಾಯಿತು. ಇದೇ ಸಮಯದಲ್ಲಿ ಗಾಡಿಗೆ ಎದುರಾಗಿ ಕೆಲವು ನಾಯಿಗಳು ಭೀಕರವಾಗಿ ಬೊಗಳುತ್ತಾ, ಒಂದಕ್ಕೊಂದು ಬೆನ್ನಟ್ಟುತ್ತಾ, ಒಂದರ ಮೇಲೆ ಇನ್ನೊಂದು ಬಿದ್ದು ಬೊಗಳುತ್ತಾ ಬಂದವು. ಹೀಗೆ ಇದ್ದಕ್ಕಿದ್ದಂತೆ ನಾಯಿಗಳು ಬೊಗಳಿದ್ದರಿಂದ ಗಾಡಿ ಎಳೆಯುತ್ತಿದ್ದ ಎತ್ತುಗಳು ಹೆದರಿ ಓಡಲು ಪ್ರಾರಂಭಿಸಿದವು. ಇದು ಎತ್ತಿನ ಗಾಡಿಯೊಳಗೆ ಕುಳಿತಿದ್ದ ಕೃಷ್ಣಶರ್ಮ ಎತ್ತುಗಳು ಓಟಕ್ಕೆ ತಡೆದುಕೊಳ್ಳಲಾಗದೆ ಇದ್ದಕ್ಕಿದ್ದಂತೆ ಗಾಡಿಯಿಂದ ಕೆಳಗೆ ಬಿದ್ದನು. ಹೀಗೆ ಬಿದ್ದಿದ್ದರಿಂದ ಆಗ ತಾನೇ ಚೇತರಿಸಿಕೊಳ್ಳುತ್ತಿದ್ದ ಕಾಲಿಗೆ ಮತ್ತೆ ಪೆಟ್ಟು ಬಿದ್ದು ನೋವಿನಿಂದ ತುಂಬಾ ಕಷ್ಟಪಟ್ಟನು. ಇದ್ದಕ್ಕಿದ್ದಂತೆ ನಡೆದ ಈ ಘಟನೆಯಿಂದ ಎತ್ತಿನ ಗಾಡಿಯವನು ಆಘಾತಗೊಂಡನು. ನಂತರ ಅವನು ಎತ್ತುಗಳ ಬೆನ್ನನ್ನು ನಿಧಾನವಾಗಿ ನೇವರಿಸಿ ಗಾಡಿಯನ್ನು ಒಂದು ಬದಿಗೆ ನಿಲ್ಲಿಸಿ ಕೃಷ್ಣ ಶರ್ಮನ ಹತ್ತಿರ ಬಂದನು. ವಿಪರೀತ ನೋವಿನಿಂದ ನರಳುತ್ತಿದ್ದ ಕೃಷ್ಣ ಶರ್ಮನನ್ನು ಮತ್ತೆ ಗಾಡಿಯೊಳಗೆ ಕೂರಿಸಲು ಪ್ರಯತ್ನಿಸಿದ. ಆದರೆ ಕೃಷ್ಣ ಶರ್ಮ ಬಹಳ ನೋವಿನಿಂದ ನರಳುತ್ತಾ ಯಾವ ರೀತಿಯಲ್ಲಿಯೂ ಚಲಿಸಲು ಸಾಧ್ಯವಿಲ್ಲದ ಸ್ಥಿತಿಯಲ್ಲಿದ್ದ. ಗಾಡಿಯವನಿಗೆ ಏನೂ ತೋಚಲಿಲ್ಲ. ಈ ಸಮಯದಲ್ಲಿ ಮಳೆ ಬರಲು ಶುರುವಾಯಿತು. ದೂರದಲ್ಲಿ ಗುಡುಗಿನ ಶಬ್ದವು ಕೇಳಿಬಂದು ಈ ಅರಣ್ಯದಲ್ಲಿ ಇಷ್ಟು ರಾತ್ರಿ ಸಮಯದಲ್ಲಿ ಏನು ಮಾಡಬೇಕೆಂದು ಗಾಡಿಯವನು ಚಿಂತಿಸಿದ. ಇದು ದೇವರೇ ಕೃಷ್ಣ ಶರ್ಮನನ್ನು ಮತ್ತಷ್ಟು ಪರೀಕ್ಷಿಸುತ್ತಿದ್ದಾನೆಯೋ ಅಥವಾ ಅವನ ಭಕ್ತಿಗೆ ಬೇರೆ ಏನಾದರೂ ಪ್ರತಿಫಲ ಕಾದಿದೆಯೇ ಎಂಬ ಪ್ರಶ್ನೆ ಮೂಡುತ್ತದೆ. ಅದೃಷ್ಟವಶಾತ್ ಆ ದಾರಿಯಲ್ಲಿ ಇಬ್ಬರು ರೈತರು ಬಂದರು. ಅವರ ಸಹಾಯದಿಂದ ಗಾಡಿಯವನು ಕೃಷ್ಣ ಶರ್ಮನನ್ನು ನಿಧಾನವಾಗಿ ಗಾಡಿಯೊಳಗೆ ಕೂರಿಸಿದನು. ಕೃಷ್ಣ ಶರ್ಮನ ಕಷ್ಟಗಳನ್ನೆಲ್ಲ ವೈಕುಂಠದಲ್ಲಿರುವ ಶ್ರೀ ಲಕ್ಷ್ಮೀನಾರಾಯಣರು ಗಮನಿಸುತ್ತಿದ್ದರು. ಕೃಷ್ಣ ಶರ್ಮನ ಕಷ್ಟಗಳಿಗೆ ಲಕ್ಷ್ಮೀದೇವಿಯ ಹೃದಯ ಕರಗಿತು. ಆಗ Lakshmi Devi ವಿಷ್ಣುಮೂರ್ತಿಯನ್ನು ಕುರಿತು, ಸ್ವಾಮಿ, ಈ ಕೃಷ್ಣ ಶರ್ಮನ ದೀನ ಸ್ಥಿತಿಯನ್ನು ನೋಡಿದರೆ ನನಗೆ ಬಹಳ ದುಃಖವಾಗುತ್ತಿದೆ. ಏಕೆ ಇಷ್ಟು ಕಷ್ಟಪಡುತ್ತಿದ್ದಾನೆ? ಪ್ರತಿನಿತ್ಯ ನಮ್ಮನ್ನೇ ಪೂಜಿಸುತ್ತಾನಲ್ಲವೇ? ಇನ್ನು ಎಷ್ಟು ಕಾಲ ಈ ಕಷ್ಟಗಳು? ಅವನ ಪರಿಸ್ಥಿತಿ ನೋಡಿದರೆ ದಯೆ ಬರುತ್ತಿದೆ ಎಂದು ಹೇಳುತ್ತಾಳೆ. ಆಗ ಭಗವಾನ್ ವಿಷ್ಣುವು ತನ್ನ ಪ್ರಿಯ ಸಖಿಯನ್ನು ಕುರಿತು ಹೀಗೆ ಹೇಳುತ್ತಾರೆ, ದೇವಿ, ಮಾನವರು ತಮ್ಮ ಪೂರ್ವಜನ್ಮದ ಪಾಪ ಪುಣ್ಯಗಳ ಫಲವಾಗಿ ಸುಖ ದುಃಖಗಳನ್ನು ಅನುಭವಿಸುತ್ತಾರೆ. ಕೃಷ್ಣ ಶರ್ಮನು ಸಹ ತನ್ನ ಕರ್ಮಫಲವನ್ನು ಅನುಭವಿಸುತ್ತಿದ್ದಾನೆ. ಪೂರ್ವಜನ್ಮದ ಕರ್ಮಫಲ ಮುಗಿದ ಕೂಡಲೇ ಕೃಷ್ಣ ಶರ್ಮನಿಗೆ ಒಳ್ಳೆಯ ದಿನಗಳು ಖಂಡಿತ ಬರುತ್ತವೆ. ಅವನ ಸಮಸ್ಯೆಗಳೆಲ್ಲ ದೂರವಾಗಿ ಸುಖವಾಗಿ ಬದುಕುತ್ತಾನೆ ಎಂದು ಹೇಳುತ್ತಾರೆ. ಆಗ ಲಕ್ಷ್ಮೀದೇವಿಯು ಕೇಳುತ್ತಾರೆ, ಯಾವ ಸುಖ ಪ್ರಭು? ಅವನಿಗೆ ಒಂದೆರಡಲ್ಲ, ಅನೇಕ ಸಮಸ್ಯೆಗಳಿವೆ. ಹೆಣ್ಣು ಮಕ್ಕಳ ಮದುವೆಯು ಇನ್ನೂ ಆಗಿಲ್ಲ. ಅವರಿಗೆ ಯುವ ವಯಸ್ಸು ಕಳೆಯುತ್ತಿದೆ. ಒಂದು ಕಡೆ ಕಾಲಿನ ನೋವು ಸಂಪೂರ್ಣವಾಗಿ ಕಡಿಮೆಯಾಗುವ ಮುನ್ನವೇ ಮತ್ತೆ ಹೀಗೆ ಆಗಿದೆ. ಈ ಸ್ಥಿತಿಯಲ್ಲಿ ಅವನು ಯಾವಾಗ ಸಂಪೂರ್ಣವಾಗಿ ಚೇತರಿಸಿಕೊಳ್ಳುತ್ತಾನೋ, ಯಾವಾಗ ಅವನಿಗೆ ಒಳ್ಳೆಯ ಸಂಬಂಧಗಳು ಸಿಗುತ್ತವೋ ಗೊತ್ತಿಲ್ಲ. ನೀವು ಏನಾದರೂ ಮಾಡಿ ಎಂದು ಬೇಡಿಕೊಂಡಳು. ಆಗ ಭಗವಾನ್ ವಿಷ್ಣು ಹೀಗೆ ಹೇಳುತ್ತಾರೆ, ದೇವಿ, ಬೇಗನೆ ಅವನ ಕಷ್ಟಗಳೆಲ್ಲ ದೂರವಾಗುತ್ತವೆ. ನೀನು ಚಿಂತಿಸಬೇಡ. ನಿನ್ನ ಮನಸ್ಸು ನನಗೆ ಗೊತ್ತಿದೆ. ನಿನ್ನ ಮಕ್ಕಳ ಕಷ್ಟವನ್ನು ನೀನು ನೋಡಲು ಸಾಧ್ಯವಾಗುತ್ತಿಲ್ಲ. ಆ ವಿಷಯ ನನಗೆ ಗೊತ್ತಿದೆಯಲ್ಲ. ಆದರೆ ಕೃಷ್ಣ ಶರ್ಮನ ಪೂರ್ವಜನ್ಮದ ಕರ್ಮಫಲ ಇನ್ನೂ ಮುಗಿದಿಲ್ಲ.
ಕೆಲವು ದಿನಗಳಲ್ಲಿ ಇದು ಮುಗಿದು ಅವನಿಗೆ ಒಳ್ಳೆಯ ದಿನಗಳು ಬರಲಿವೆ ಎಂದು ಹೇಳುತ್ತಾರೆ. ಆ ಮಾತುಗಳನ್ನು ಕೇಳಿ ಲಕ್ಷ್ಮೀದೇವಿಯು ಸ್ವಲ್ಪ ಸಮಾಧಾನಗೊಂಡಳು. ನಂತರ ಕೃಷ್ಣ ಶರ್ಮನನ್ನು ಗಾಡಿಯಲ್ಲಿ ಜಾಗರೂಕತೆಯಿಂದ ಕೂರಿಸಿ ಆ ಗಾಡಿಯವನು ಅವನನ್ನು ರಾಮಾಪುರಕ್ಕೆ ಕರೆದುಕೊಂಡು ಬಂದನು. ಮನೆಯ ಬಳಿ ಜಾಗರೂಕತೆಯಿಂದ ಇಳಿಸಿದನು. ನಡೆದ ಘಟನೆಯನ್ನೆಲ್ಲ ತಿಳಿದ ಕೃಷ್ಣ ಶರ್ಮನ ಹೆಂಡತಿ ಮತ್ತು ಹೆಣ್ಣುಮಕ್ಕಳು ಬಹಳ ದುಃಖಪಟ್ಟರು. ಪ್ರತಿನಿತ್ಯ ಲಕ್ಷ್ಮೀನಾರಾಯಣರನ್ನು ಪೂಜಿಸುವ ತಮ್ಮ ಕುಟುಂಬಕ್ಕೆ ಈ ಕಷ್ಟಗಳೇಕೆ ಎಂದು ಬಹಳ ಚಿಂತಿಸಿದರು. ನಂತರ ವೈದ್ಯರು ಬಂದು ಕೃಷ್ಣ ಶರ್ಮನನ್ನು ಪರೀಕ್ಷಿಸಿ, ಸ್ವಲ್ಪ ಸ್ವಲ್ಪ ಚೇತರಿಸಿಕೊಳ್ಳುತ್ತಿದ್ದ ಕಾಲು ಮತ್ತೆ ಮುರಿದಿದೆ, ಇನ್ನು ಯಾವುದೇ ಪರಿಸ್ಥಿತಿಯಲ್ಲಿಯೂ ಇನ್ನು ಕದಲಬಾರದು ಎಂದು ಕಟ್ಟುನಿಟ್ಟಾಗಿ ಹೇಳಿ ಹೋದರು. ಕೃಷ್ಣ ಶರ್ಮ ಬಹಳ ದುಃಖಪಟ್ಟು ಈ ಕಷ್ಟಗಳಿಂದ ತಮಗೆ ಯಾವಾಗ ಮುಕ್ತಿ ಸಿಗುತ್ತದೆ, ಮತ್ತೆ ಇಂದಿನಂತೆ ಯಾವಾಗ ಓಡಾಡಲು ಸಾಧ್ಯವಾಗುತ್ತದೆ ಎಂದು ಯೋಚಿಸುತ್ತಾನೆ. ಹೀಗೆ ದಿನಗಳು ಕಳೆಯುತ್ತಿದ್ದಾಗ ಒಂದು ದಿನ ಕೃಷ್ಣ ಶರ್ಮನ ಮನೆಯಲ್ಲಿ ಕಳ್ಳರು ನುಗ್ಗಿ ಸಣ್ಣ ಸಣ್ಣ ವಸ್ತುಗಳನ್ನು ಸೇರಿಸಿ ಎಲ್ಲ ವಸ್ತುಗಳನ್ನು ದೋಚಿದರು. ಆ ಕುಟುಂಬದ ದುಃಖ ಹೇಳತೀರದು. ಇದನ್ನೆಲ್ಲ ವೈಕುಂಠದಿಂದ ಗಮನಿಸಿದ ಲಕ್ಷ್ಮೀದೇವಿಯ ಹೃದಯ ದುಃಖದಿಂದ ತುಂಬಿಹೋಯಿತು. ಆ ತಾಯಿಗೆ ತನ್ನ ಭಕ್ತರ ಮೇಲೆ ಅಷ್ಟೊಂದು ಪ್ರೀತಿ. ಕೃಷ್ಣ ಶರ್ಮನ ಕುಟುಂಬ ಅನುಭವಿಸುತ್ತಿದ್ದ ಕಷ್ಟಗಳನ್ನು ನೋಡಿ ಲಕ್ಷ್ಮೀದೇವಿಯು ಮತ್ತೆ ದುಃಖಪಟ್ಟು ತಕ್ಷಣ ಭಗವಾನ್ ವಿಷ್ಣುವನ್ನು ಕುರಿತು, ಇದು ಬಹಳ ಅನ್ಯಾಯ, ನೀವು ಆ ಕುಟುಂಬದ ಮೇಲೆ ಸ್ವಲ್ಪವೂ ಕರುಣೆ ತೋರಿಸುತ್ತಿಲ್ಲ. ಇನ್ನು ನಾನು ಸುಮ್ಮನೆ ಇರಲಾರೆ. ನೀವು ರಕ್ಷಿಸದಿದ್ದರೆ ನಾನೇ ಹೋಗಿ ರಕ್ಷಿಸುತ್ತೇನೆ ಎಂದು ಕೋಪದಿಂದ ಹೇಳುತ್ತಾಳೆ. ಅದಕ್ಕೆ ವಿಷ್ಣುಮೂರ್ತಿ, ನಿನ್ನ ನೋವನ್ನು ನಾನು ಅರ್ಥ ಮಾಡಿಕೊಳ್ಳಬಲ್ಲೆ. ಒಂದೇ ಒಂದು ದಿನ ತಾಳ್ಮೆಯಿಂದ ಇರು. ಇಂದಿಗೆ ಅವರ ಕರ್ಮಫಲ ಮುಗಿದಿದೆ. ನಾಳೆಯಿಂದ ಒಳ್ಳೆಯ ದಿನಗಳು ಬರುತ್ತವೆ ಎಂದು ಹೇಳುತ್ತಾರೆ. ಆಗ ಲಕ್ಷ್ಮೀದೇವಿಯು, ಸ್ವಾಮಿ, ಇನ್ನು ನಾನು ಒಂದು ಕ್ಷಣವೂ ಸಹಿಸಲಾರೆ. ಅವರ ಕಷ್ಟಗಳನ್ನು ನೋಡಲು ಸಾಧ್ಯವಾಗುತ್ತಿಲ್ಲ. ನೀವು ಹೇಳಿದಂತೆ ನಾಳೆ ಒಂದು ದಿನ ನೋಡುತ್ತೇನೆ. ಒಂದು ವೇಳೆ ಅವರ ಕಷ್ಟಗಳು ಕಡಿಮೆಯಾಗದಿದ್ದರೆ ನಾನೇ ಸ್ವತಃ ನಾಳೆ ಅವರ ಮನೆಗೆ ಹೋಗುತ್ತೇನೆ ಎಂದು ಹೇಳುತ್ತಾಳೆ. ಮರುದಿನ ಆ ದೇಶದ ರಾಜನಿಂದ ಕೃಷ್ಣ ಶರ್ಮನಿಗೆ ಆಸ್ಥಾನ ಪಂಡಿತನಾಗಿ ನೇಮಕಗೊಳ್ಳುತ್ತಿರುವ ಆಹ್ವಾನ ಪತ್ರ ಬಂದಿತು. ಆ ನೇಮಕ ಪತ್ರ ತಂದ ಸೇವಕರು ಎಷ್ಟೋ ಕಟ್ನ ಕಾಣಿಕೆಗಳನ್ನು ತಂದರು. ಅವೆಲ್ಲವನ್ನು ಕೃಷ್ಣ ಶರ್ಮನಿಗೂ ಆತನ ಕುಟುಂಬಕ್ಕೂ ಸಂತೋಷ ತಂದವು. ಇಷ್ಟು ದಿನಗಳ ನಂತರ ತಮ್ಮ ಕಷ್ಟಗಳು ದೂರವಾದವು ಎಂದು ಅವರು ಸಂತೋಷಪಟ್ಟರು. ಶ್ರೀ ಲಕ್ಷ್ಮೀನಾರಾಯಣರನ್ನು ಭಕ್ತಿಯಿಂದ ಪ್ರಾರ್ಥಿಸಿದರು. ಇದರಿಂದ Mahalakshmi ಗೂ ಬಹಳ ಸಂತೋಷವಾಯಿತು. ಸ್ವಲ್ಪ ಕಾಲದ ನಂತರ ಆ ಕುಟುಂಬವು ಆರ್ಥಿಕವಾಗಿ ಬಹಳ ಎತ್ತರಕ್ಕೆ ಬೆಳೆದು ಕೃಷ್ಣ ಶರ್ಮ ತನ್ನ ಇಬ್ಬರು ಹೆಣ್ಣು ಮಕ್ಕಳ ಮದುವೆಯನ್ನು ಅದ್ಧೂರಿಯಾಗಿ ಮಾಡಿದನು.
ಕೃಷ್ಣ ಶರ್ಮಾ ದಂಪತಿಗಳು ಬದುಕಿದಷ್ಟು ಕಾಲ ಸುಖವಾಗಿ ಜೀವಿಸಿ ಕೊನೆಗೆ ಮುಕ್ತಿಯನ್ನು ಪಡೆದರು. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ Lakshmi Devi ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.